2025ನೇ ವರ್ಷ ಮುಗಿದು 2026ಕ್ಕೆ ನಾವು ಕಾಲಿಟ್ಟಿದ್ದೇವೆ. ಈ ಕಳೆದ ವರ್ಷದಲ್ಲಿ ನಮ್ಮ ದೇಶದಲ್ಲಿ ಆರೋಗ್ಯ ಸೇವೆಗಳ ವಿಚಾರದಲ್ಲಿ ಏನು ಒಳ್ಳೆಯದಾಗಿದೆ, ಏನು ಒಳ್ಳೆಯದಾಗಿಲ್ಲ ಅಂತ ಹೇಳುವುದನ್ನು ನಾವು ಹಿಂದೆ ತಿರುಗಿ ನೋಡಲಿಕ್ಕೆ ಇದು ಒಂದು ಸರಿಯಾದ ಸಮಯ. ಸರ್ಕಾರ, ಅದು ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಕೇಂದ್ರ ಸರ್ಕಾರ ಇರ್ಬೋದು, ಹೇಳ್ತಾ ಇರೋದಕ್ಕೂ ವಾಸ್ತವದಲ್ಲಿ ನಮ್ಮ ಜನರಿಗೆ ಸಿಗ್ತಾ ಇರುವುದಕ್ಕೂ ಏನಾದರೂ ವ್ಯತ್ಯಾಸಗಳು ಇದೆಯಾ ಅಂತ ಹೇಳುವುದನ್ನು ಪರಾಮರ್ಶೆ ಮಾಡಬೇಕಾದ ಕಾಲ ಇದು. ಕೇಂದ್ರ ಸರ್ಕಾರ 2025ರಲ್ಲಿ ಹೇಳಿಕೊಂಡ ರೀತಿಯಲ್ಲಿ ನಮ್ಮ ಪತ್ರಿಕೆಗಳಲ್ಲಿ, ನಮ್ಮ ಮಾಧ್ಯಮದಲ್ಲಿ ಏನು ಇವತ್ತು ದೊಡ್ಡದಾಗಿ ಇವತ್ತು ಶೀರ್ಷಿಕೆಗಳು ಬರ್ತಾ ಇದೆ, ತಲೆಬರಹಗಳು ಬರ್ತಾ ಇದೆ, ಅದರ ಪ್ರಕಾರ ಆರೋಗ್ಯ ಕ್ಷೇತ್ರದಲ್ಲಿ ಇವತ್ತು ಆಗಿರುವ ಸಾಧನೆಗಳು ಸರ್ಕಾರದ ಹೇಳಿಕೆಯ ಪ್ರಕಾರವೇ ನಾವು ನೋಡೋದಾದರೆ ಏನು ಅಂತಂದರೆ, ಎಲ್ಲ ಆರೋಗ್ಯ ದಾಖಲೆಗಳು, ಜನರ ರೋಗದ ಬಗ್ಗೆ ಮಾಹಿತಿಯನ್ನು ಏನು ಆಸ್ಪತ್ರೆಗಳು ಮತ್ತು ವೈದ್ಯರುಗಳು ಸಂಗ್ರಹ ಮಾಡ್ತಾರೆ, ಇದನ್ನೆಲ್ಲ ಗಣಕೀಕರಣ ಮಾಡಲಾಗಿದೆ. ಸುಮಾರು 80 ಕೋಟಿ ಜನರಿಗೆ ಅವರ ಆರೋಗ್ಯದ ID, Health ID ಸರ್ಕಾರ ಕೊಟ್ಟಿದೆ. ಇವರೆಲ್ಲರೂ ಕೂಡ ಇನ್ನು ಆಸ್ಪತ್ರೆಗಳಿಗೆ ಹೋಗುವಾಗ ತಮ್ಮ ದಾಖಲೆಗಳನ್ನು ತೆಗೆದುಕೊಂಡು ಹೋಗಬೇಕಾಗಿಲ್ಲ. ಅದೆಲ್ಲ ಆಸ್ಪತ್ರೆಯಿಂದ ಆಸ್ಪತ್ರೆಗೆ ಸುಲಭದಲ್ಲಿ ಅದನ್ನು ಹಂಚುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂತ ಇವತ್ತು ಸರ್ಕಾರ ಹೇಳಿಕೊಳ್ತಾ ಇದೆ. ಇದೇನು ಬಹಳ ದೊಡ್ಡ ಸಾಧನೆ. ವಿಶ್ವದಲ್ಲಿ ಎಲ್ಲಿಯೂ ಕೂಡ ಇಲ್ಲದಷ್ಟು ಆರೋಗ್ಯ ಮಾಹಿತಿಯನ್ನು ಇವತ್ತು ಕೇಂದ್ರೀಕೃತವಾಗಿ ಡಿಜಿಟೈಸ್ ಮಾಡಲಾಗಿದೆ ಅಂತ ಸರ್ಕಾರ ಹೇಳಿಕೊಳ್ತಾ ಇದೆ. ಆದರೆ ವಾಸ್ತವದಲ್ಲಿ ಇದರಿಂದ ಜನರಿಗೆ ಪ್ರಯೋಜನಕ್ಕಿಂತ ಹೆಚ್ಚು ತೊಂದರೆ ಆಗುವಂಥ ಸಾಧ್ಯತೆಗಳಿವೆ. ಈ ಬಗ್ಗೆ ಈ Health ಐಡಿಯ ಏನು ಕಲ್ಪನೆಯನ್ನು ಅಥವಾ ಇದರ ಯೋಜನೆಯನ್ನು ಮೊದಲಾಗಿ ಸರ್ಕಾರ ಪ್ರಕಟಿಸಿದಾಗ ಈ 3 ವರ್ಷದ ಹಿಂದೆಯೇ ನಾನು ಮತ್ತು ರಾಜಾರಾಮ್ ತಲ್ಲೂರು ಅವರು Vartha Bharati ಯಲ್ಲಿ ಇದರ ಬಗ್ಗೆ, ಇದರ ಅಪಾಯಗಳ ಬಗ್ಗೆ ನಾವು ಬರೆದಿದ್ದೆವು. ಇದನ್ನು ನಿಯಂತ್ರಿಸುವುದಕ್ಕೆ, ಈ ಮಾಹಿತಿಯ ಗೋಪ್ಯತೆಯನ್ನು, ಇದರ ಹಂಚುವಿಕೆಯನ್ನು ನಿಯಂತ್ರಿಸುವುದಕ್ಕೆ ಬೇಕಾದ ಕಾನೂನುಗಳು ನಮ್ಮ ದೇಶದಲ್ಲಿ ಇನ್ನೂ ಕೂಡ ಬಂದಿಲ್ಲ. ಇದಕ್ಕೆ ಕಾಲ ಪಕ್ವ ಆಗಿಲ್ಲ. ಈ ಮಾಹಿತಿಯನ್ನು ಬ್ಯಾಂಕುಗಳು ಅಥವಾ ಇನ್ಶೂರೆನ್ಸ್ ಕಂಪನಿಗಳು, ವಿಮಾ ಕಂಪನಿಗಳ ಕೈಗೆ ಸಿಕ್ಕಿದರೆ ಅಥವಾ ಔಷಧ ಕಂಪನಿಗಳಿಗೆ ಅಥವಾ ಸಂಶೋಧನಾ ಕಂಪನಿಗಳಿಗೆ ಸಿಕ್ಕಿದರೆ ಇದರ ಗೋಪ್ಯತೆಯನ್ನು ಅವರು ಕಾಪಾಡದ ಕಾರಣಕ್ಕಾಗಿ ರೋಗಿಗಳಿಗೆ ಅಥವಾ ನಮ್ಮ ಜನಸಾಮಾನ್ಯರಿಗೆ ಹಲವು ಬಗೆಯ ಸಂಕಷ್ಟಗಳಾಗಬಹುದು ಅಂತ ಹೇಳುವುದನ್ನೆಲ್ಲ ವಿವರವಾಗಿ ನಾವು ಈ ಯೋಜನೆ ಆರಂಭದಲ್ಲಿಯೇ ನಾವು ಬರೆದಿದ್ದೆವು. ಈಗ ಇದನ್ನು ನಿಯಂತ್ರಿಸುವುದಕ್ಕೆ ಕಾನೂನನ್ನು ಸರ್ಕಾರ ತಂದಿದ್ದರೂ ಕೂಡ ಈ ಪ್ರಶ್ನೆಗಳಿಗೆ ಇವತ್ತಿಗೂ ಕೂಡ ಸರಿಯಾದ ಉತ್ತರ ಸಿಕ್ಕಿಲ್ಲ. ಅದರಿಂದ 80 ಕೋಟಿ ಜನರಿಗೆ ಆರೋಗ್ಯ ಕಾರ್ಡ್ಗಳನ್ನು ಮಾಡಲಾಗಿದೆ, ಅವುಗಳ ದಾಖಲೆಗಳನ್ನು ಸೃಷ್ಟಿ ಮಾಡಲಾಗಿದೆ ಅಂತ ಹೇಳಿದರೂ ಕೂಡ ಜನರಿಗೆ ಇದರಿಂದ ಪ್ರಯೋಜನಕ್ಕಿಂತ ಕಷ್ಟಗಳೇ ಆಗುವಂಥ ಸಾಧ್ಯತೆಗಳು ಹೆಚ್ಚು ಅನ್ನುವಂಥದ್ದನ್ನು ಇವತ್ತು ಎಲ್ಲ ತಜ್ಞರು ಈ ಬಗ್ಗೆ ಹೇಳ್ತಾ ಇದ್ದಾರೆ. ಅದೇ ರೀತಿ ವೈದ್ಯರ ನೋಂದಣಿಯನ್ನು ಕೂಡ ಗಣಕೀಕರಣ ಮಾಡಲಿಕ್ಕೆ ಈ ಸರ್ಕಾರ 2 ವರ್ಷದ ಹಿಂದೆ ಒಂದು ಪೋರ್ಟಲನ್ನು ಮಾಡಿದರು. ನಮ್ಮ ನೋಂದಣಿ ರಾಜ್ಯ ವೈದ್ಯಕೀಯ ಪರಿಷತ್ತಿನ ಜೊತೆ ಈಗಲೂ ಇದೆ.
ಈಗ ನಾನು ವೈದ್ಯನಾಗಿ ಕೆಲಸ ಮಾಡಬೇಕಾದ್ರೆ ಈ ನೋಂದಣಿಯನ್ನು ಮಾಡಬೇಕಾಗ್ತದೆ. ಈಗಾಗಲೇ ಇರುವ ನೋಂದಣಿಯನ್ನು ಕೇಂದ್ರದಲ್ಲಿ ಮತ್ತೊಮ್ಮೆ ನಾವು ನೋಂದಾಯಿಸಬೇಕು ಅಂತ ಹೇಳುವ ವ್ಯವಸ್ಥೆಯನ್ನು ಮಾಡಿದರು. ಅದಕ್ಕೆ ಆಧಾರ್ ಜೋಡಣೆ ಮಾಡುವ ಅಗತ್ಯ ಇಲ್ಲದೇ ಇದ್ದರೂ ಕೂಡ ಅದನ್ನು ಹಿಂಬಾಗಿಲಿನಿಂದ ಆಧಾರ್ ಜೋಡಣೆ ಮಾಡಲಿಕ್ಕೆ ಅಂತೇಳಿ ಈ ಪೋರ್ಟಲಲ್ಲಿ ಆಧಾರ್ ಇಲ್ಲದೆ ಇದನ್ನು ತೆರೀಲಿಕ್ಕೆ ಸಾಧ್ಯ ಇಲ್ಲದಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು. ಅದರಲ್ಲಿ ಕೊಟ್ಟಿರುವಂಥ ವಿಶ್ವವಿದ್ಯಾಲಯಗಳೆಲ್ಲ ಪಟ್ಟಿಯು ಕೂಡ ಸರಿಯಾಗಿಲ್ಲ. ಈ ಎಲ್ಲ ಕಾರಣಗಳಿಂದ ಇವತ್ತು ಈ ವ್ಯವಸ್ಥೆಯನ್ನು ಮಾಡಿದರೂ ಕೂಡ ಅದು ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ. ಅಂದರೆ ಗಣಕೀಕರಣದ ಯೋಜನೆ ಅಂತ ಏನು ಇವತ್ತು ದೊಡ್ಡದಾಗಿ ಸರ್ಕಾರ ಹೇಳಿಕೊಳ್ತಾ ಇದೆ, ಇದು ವೈದ್ಯ ರೋಗಿಗಳ ದಾಖಲೆಯ ವಿಷಯ ಇರ್ಬೋದು ಅಥವಾ ವೈದ್ಯರ ನೋಂದಣಿಯ ವಿಷಯ ಇರ್ಬೋದು, ಇದು ಯಾವುದು ಕೂಡ ಸರಿಯಾಗಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಅಲ್ಲಿಂದ ಅಲ್ಲಿಗೆ ಘೋಷಣೆಯಾಗಿ ಮಾತ್ರವೇ ಉಳಿದಿದೆ. ಅಂದರೆ ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಕೂಡ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತ ಹೇಳ್ಕೊಂಡು ಹೂ ಮುಡಿದು ಒಂದಷ್ಟು ಫೋಟೋಗ್ರಾಫರ್ಗಳನ್ನು ಕರೆದು ಫೋಟೋ ತೆಗೆಯುವಂಥ ಒಂದು ಏನು ಇವತ್ತು ವ್ಯವಸ್ಥೆ ಆದ ಹಾಗೆ ಇದು ಕಾಣ್ತದೆ. ಇನ್ನು ಎರಡನೇದಾಗಿ ಸರ್ಕಾರ ಏನು ಹೇಳ್ಕೊಳ್ತಾ ಇರೋದು ಅಂದರೆ, ಸುಮಾರು 439 ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾವು ಕ್ಯಾನ್ಸರ್ ಡೇ ಕೇರ್ ಸೆಂಟರ್ಗಳನ್ನು ಆರಂಭ ಮಾಡಿದ್ದೇವೆ ಅಂತೇಳಿ ಸರ್ಕಾರ ಹೇಳಿಕೊಳ್ತಾ ಇದೆ. ಇದೊಂದು ಬಹಳ ದೊಡ್ಡ ಸಾಧನೆ. ಅದೇ ರೀತಿ ಉಪಕೇಂದ್ರಗಳನ್ನು ನಾವು ಇವತ್ತು ಅಭಿವೃದ್ಧಿ ಮಾಡಿದ್ದೇವೆ ಇತ್ಯಾದಿ ಇತ್ಯಾದಿಯಾಗಿ ಸರ್ಕಾರ ಹೇಳಿಕೊಳ್ತಾ ಇದೆ. ವಾಸ್ತವದಲ್ಲಿ ಈ ಕ್ಯಾನ್ಸರ್ ಡೇ ಕೇರ್ ಸೆಂಟರ್ಗಳಲ್ಲಿ ಕೂಡ ಹೆಚ್ಚಿನ ಈ ಸೆಂಟರ್ಗಳಲ್ಲಿ, ಕೇಂದ್ರಗಳಲ್ಲಿ ತಜ್ಞ ವೈದ್ಯರಿಲ್ಲ, ಕ್ಯಾನ್ಸರ್ ತಜ್ಞರಿಲ್ಲ, ಇದರಲ್ಲಿ ನುರಿತ ದಾದಿಯರ ಸೇವೆಗಳು ಲಭ್ಯ ಇಲ್ಲ. ಆದ್ದರಿಂದ ಎಷ್ಟರ ಮಟ್ಟಿಗೆ ಇದು ಜನರಿಗೆ ಪ್ರಯೋಜನ ಆಗ್ತದೆ ಅಂತ ಹೇಳುವಂಥದ್ದು ಕೂಡ ಬಹಳ ದೊಡ್ಡ ಪ್ರಶ್ನೆಯಾಗಿದೆ. ಕ್ಯಾನ್ಸರ್ ಚಿಕಿತ್ಸೆಗೆ ಈ ಕೇಂದ್ರಗಳನ್ನು ಆರಂಭ ಮಾಡಿದ್ದೇವೆ ಅಂತ ಹೇಳ್ಕೊಳ್ತಾ ಇರುವ ಸರ್ಕಾರ ಇವತ್ತು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ 8% ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರೇ ಇಲ್ಲ. ಸುಮಾರು 60% ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಒಬ್ಬರೇ ಒಬ್ಬ ವೈದ್ಯರಷ್ಟೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದ್ದರಿಂದ ಅವರು ರಜೆಯಲ್ಲಿದ್ದ ಸಮಯದಲ್ಲಿ ಅಥವಾ ಅವರು ಕರ್ತವ್ಯದಲ್ಲಿ ಇಲ್ಲದ ಸಮಯದಲ್ಲಿ ಅಥವಾ ಸಭೆಗಳಿಗೆ ಹೋದ ಸಮಯದಲ್ಲಿ ಅಥವಾ ಬೇರೆ ಯಾವುದಾದ್ರೂ ಕೆಲಸದಲ್ಲಿದ್ದರೆ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರೇ ಇಲ್ಲದಂಥ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿ 60% ಪ್ರಾಥಮಿಕ ವೈದ್ಯಕೀಯ ಕೇಂದ್ರಗಳಲ್ಲಿದೆ. ಇನ್ನು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ 80% ಅಥವಾ ಅದಕ್ಕಿಂತಲೂ ಹೆಚ್ಚು ಶಸ್ತ್ರಚಿಕಿತ್ಸರ ಹುದ್ದೆಗಳು, ತಜ್ಞ ವೈದ್ಯರ ಹುದ್ದೆಗಳು, ಶಿಶುರೋಗ ತಜ್ಞರ ಹುದ್ದೆಗಳು ಖಾಲಿ ಇವೆ. ಅಂದರೆ ಹೆಸರಿಗೆ ಇವು ಸಮುದಾಯ ಆರೋಗ್ಯ ಕೇಂದ್ರಗಳು, ಆದರೆ 80% ತಜ್ಞ ವೈದ್ಯರ ಹುದ್ದೆಗಳು ಅಲ್ಲಿ ಖಾಲಿ ಇವೆ. 74% ಸ್ತ್ರೀರೋಗ ತಜ್ಞರ, ಅಂದರೆ ಹೆರಿಗೆ ಮಾಡಿಸುವಂಥ ತಜ್ಞರ ಹುದ್ದೆಗಳು ಕೂಡ ಖಾಲಿ ಇದೆ. ಅದರಿಂದ ಇವು ಹೆಸರಿಗಷ್ಟೇ ಸಮುದಾಯ ಆರೋಗ್ಯ ಕೇಂದ್ರಗಳಾಗಿದೆ. ಜನರಿಗೆ ಬೇಕಾದ ಸೇವೆಯನ್ನು ಒದಗಿಸಲಿಕ್ಕೆ ಅಲ್ಲಿ ತಜ್ಞರ ಕೊರತೆ ಇದೆ. ದಾದಿಯರ ಕೊರತೆ ಕೂಡ 50% ದಾದಿಯರು ಮತ್ತು ಇದರ ಅರೆವ ಏನು ವೈದ್ಯಕೀಯ ಸಿಬ್ಬಂದಿ ಇದ್ದಾರೆ, ಪ್ರಯೋಗಾಲಯದ ತಂತ್ರಜ್ಞರು ಇರ್ಬೋದು ಅಥವಾ ಇಂಥ ಹುದ್ದೆಗಳೇನಿದೆ ಅವುಗಳು ಕೂಡ 50%ಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದೆ. ಆದ್ದರಿಂದ ಇವತ್ತು ಸರ್ಕಾರದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, ಅದೇ ರೀತಿ ತೃತೀಯ ದರ್ಜೆಯ ಆಸ್ಪತ್ರೆಗಳು ಏನಿದೆ, ಜಿಲ್ಲಾ ಆಸ್ಪತ್ರೆಗಳು, ಇಲ್ಲಿ ಎಲ್ಲ ಕಡೆ ಇವತ್ತು ತಜ್ಞ ವೈದ್ಯರ ಮತ್ತು ಸಿಬ್ಬಂದಿಯ ಕೊರತೆ ಬಹಳ ಜೋರಾಗಿ ಕಾಡ್ತಾ ಇದೆ. ಇನ್ನು ನಮ್ಮ ದೇಶದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಏನು ಸಮಸ್ಯೆ ಇವತ್ತಿರುವಂಥದ್ದು, ತುರ್ತು ಚಿಕಿತ್ಸೆಯನ್ನು ಜನರಿಗೆ ಒದಗಿಸುವಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದೆ. ತುರ್ತು ಚಿಕಿತ್ಸೆಗೆ ವೈದ್ಯ ರೋಗಿಗಳನ್ನು ಈಗ ಅಪಘಾತ ಆಗಿರ್ಬೋದು ಅಥವಾ ಬೆಂಕಿ ಅವಘಡ ಆಗಿರ್ಬೋದು, ಇದು ಯಾವುದೇ ತುರ್ತು ಅಗತ್ಯ ಬಂದಾಗ ಅವರನ್ನು ಆಸ್ಪತ್ರೆಗಳಿಗೆ ತಲುಪಿಸುವಂಥ ಆ್ಯಂಬುಲೆನ್ಸ್ ವ್ಯವಸ್ಥೆ ಬಹಳಷ್ಟು ಕುಸಿದು ಬಿದ್ದಿದೆ. ನಿನ್ನೆ ತಾನೇ ಪತ್ರಿಕೆಗಳಲ್ಲಿತ್ತು, 25% ಆ್ಯಂಬುಲೆನ್ಸ್ಗಳಿಗೆ ಚಾಲಕರೇ ಇಲ್ಲದ ಕಾರಣ ಅವು ಅಲ್ಲಿಗೆ ನಿಂತು ಹೋಗಿವೆ. ಆದ್ದರಿಂದ ಇವತ್ತು ನಮ್ಮ ದೇಶದಲ್ಲಿ ಏನು ಗೋಲ್ಡನ್ ಅವರ್ ಅಂತ ನಾವೇನು ಹೇಳ್ತೇವೆ, ತುರ್ತಾಗಿ ಆಸ್ಪತ್ರೆಗೆ ಮುಟ್ಟಿಸಬೇಕಾದ ಸಾಧ್ಯತೆ ಇಲ್ಲದೆ, ಮುಟ್ಟಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರುವುದರಿಂದ ಇವತ್ತು ಪ್ರತಿ ದಿವಸಕ್ಕೆ 25,000 ಜನ, ಅಂದರೆ ಗಂಟೆಗೆ 1,000ದಷ್ಟು ಜನ ನಮ್ಮ ದೇಶದಲ್ಲಿ ಇವತ್ತು ತುರ್ತು ಚಿಕಿತ್ಸೆ ಲಭ್ಯ ಇಲ್ಲದೆ ಇವತ್ತು ಮೃತಪಡ್ತಾ ಇದ್ದಾರೆ. ವರ್ಷಕ್ಕೆ ಇದು 96 ಲಕ್ಷ ಆಗ್ತದೆ. ಅಂದರೆ ಒಟ್ಟಾರೆ ನಮ್ಮ ದೇಶದಲ್ಲಿ ಆಗುವ ಸಾವುಗಳಲ್ಲಿ 3ರಲ್ಲಿ 1 ಸಾವು ಇಂಥ ಒಂದು ಸೌಲಭ್ಯದ ಕೊರತೆಯಿಂದಾಗಿ ಇವತ್ತು ಸಂಭವಿಸ್ತಾ ಇದೆ. ಇದನ್ನೆಲ್ಲ ಸರಿ ಮಾಡದೆ ಕೇವಲ ಘೋಷಣೆಗಾಗಿ ನಾವು ಹಾಗೆ ಮಾಡಿದ್ದೇವೆ ಹೀಗೆ ಮಾಡಿದ್ದೇವೆ ಅಂತೇಳಿ ಹೇಳ್ತಾ ಇರುವಂಥದ್ದು ಇದು ಜನರಿಗೆ ಮಾಡ್ತಾ ಇರುವಂಥ ಅಪಚಾರ, ಅನ್ಯಾಯ. ಇನ್ನು ವೈದ್ಯಕೀಯ ಶಿಕ್ಷಣದಲ್ಲಿ ನಾವು ಇನ್ನೂ 5 ವರ್ಷಗಳಲ್ಲಿ 75,000 MBBS ಸೀಟುಗಳನ್ನು ತೆರಿತಾ ಇದ್ದೇವೆ ಅಂತ ಈ ಸರ್ಕಾರ ಹೇಳಿಕೊಳ್ತಾ ಇದೆ. ಒಂದು ಕಡೆಯಲ್ಲಿ ಇದೇ ಸರ್ಕಾರ ಸಂಸತ್ತಿನಲ್ಲಿ ಹೇಳಿಕೆ ಕೊಡ್ತದೆ, ಏನು ಅಂತಂದರೆ ನಾವು ವಿಶ್ವ ಆರೋಗ್ಯ ಸಂಸ್ಥೆ 1,000 ಜನಸಂಖ್ಯೆಗೆ ಒಬ್ಬ ವೈದ್ಯರು ಇರಬೇಕು ಅಂತ ಹೇಳುವ ಏನು ಮಿತಿಯನ್ನು ಅವರು ಒಂದು ಇದನ್ನು ಹೇಳಿದ್ದಾರೆ, ನಿಲುವು ನೀತಿಯನ್ನು. ಅದನ್ನು ಮೀರಿ 800 ಜನರಿಗೆ ಒಂದು ವೈದ್ಯರನ್ನು ನಾವು ಇವತ್ತು ಒದಗಿಸಿದ್ದೇವೆ ಅಂತ ಕೇಂದ್ರ ಸರ್ಕಾರ ಪಾರ್ಲಿಮೆಂಟ್ನಲ್ಲಿ ಹೇಳ್ತದೆ. ಇದನ್ನು ಹೇಳುವಾಗ ಇದಕ್ಕೆ ಆಯುಷ್ ವೈದ್ಯರು ಅಂದರೆ ಆಯುರ್ವೇದ, ಹೋಮಿಯೋಪತಿ ಇವರನ್ನೆಲ್ಲ ಸೇರಿಸಿ ಲೆಕ್ಕದಲ್ಲಿ ಸೇರಿಸಿ ಇದನ್ನು ಸರ್ಕಾರ ಇವತ್ತು ಅನುಪಾತವನ್ನು ಪಾರ್ಲಿಮೆಂಟ್ನ ಮುಂದೆ ಹೇಳ್ತದೆ. ಸೊ ಒಂದು ಕಡೆಯಲ್ಲಿ ಬೇಕಾದಷ್ಟು ವೈದ್ಯರಿದ್ದಾರೆ ನಮ್ಮ ದೇಶದಲ್ಲಿ ಅಂತ ಪಾರ್ಲಿಮೆಂಟಲ್ಲಿ ಹೇಳುವ ಅದೇ ಸರ್ಕಾರ ವೈದ್ಯರ ಕೊರತೆ ಇದೆ, ಆದ್ದರಿಂದ ಇನ್ನಷ್ಟು MBBS ಸೀಟುಗಳನ್ನು ನಾವು ಇವತ್ತು ಸೃಷ್ಟಿ ಮಾಡ್ತಾ ಇದ್ದೇವೆ. ವರ್ಷಕ್ಕೆ 15,000ದಾಗಿ ಇನ್ನು ಮುಂದಿನ 5 ವರ್ಷದಲ್ಲಿ 75,000 MBBS seat ಮಾಡ್ತಾ ಇದ್ದೇವೆ. PPP ಅಂದರೆ ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜುಗಳನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ಕೊಳ್ತಾ ಇವತ್ತು ಈ ಸರ್ಕಾರ ಏನು ಹೇಳ್ತಾ ಇದೆ, ಈ ವೈದ್ಯಕೀಯ MBBS ವೈದ್ಯಕೀಯ ಕಾಲೇಜುಗಳಿಗೆ ಸಿಬ್ಬಂದಿಗಳನ್ನು ನೇಮಿಸಲಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಸರಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಅದು ಡೆಲ್ಲಿಯ ಏಮ್ಸ್ ಇರ್ಬೋದು ಅಥವಾ ನಮ್ಮ ರಾಜ್ಯದ ವೈದ್ಯಕೀಯ ಕಾಲೇಜುಗಳು ಇರ್ಬೋದು, ಬೇರೆ ಎಲ್ಲ ಹೆಚ್ಚಿನ ರಾಜ್ಯಗಳಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ 40% ರಿಂದ 60% ಬೋಧಕ ಸಿಬ್ಬಂದಿಯ ಕೊರತೆ ಇದೆ. ಕಲಿಸಲಿಕ್ಕೆ ಇವತ್ತು ವೈದ್ಯ ಶಿಕ್ಷಕರಿಲ್ಲ, ವೈದ್ಯಕೀಯ ಶಿಕ್ಷಕರಿಲ್ಲ. ಆದರೆ ಇನ್ನೂ ಕೂಡ ನಾವು ವೈದ್ಯಕೀಯ ಕಾಲೇಜುಗಳನ್ನು ಆರಂಭಿಸ್ತಾ ಇದ್ದೇವೆ. ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಕಾಗದದ ಮೇಲೆ ಶಿಕ್ಷಕರಿದ್ದಾರೆ, ಆದರೆ ಪಾಠ ಮಾಡಲಿಕ್ಕೆ ಅಲ್ಲಿ ಶಿಕ್ಷಕರಿಲ್ಲ. ಇದನ್ನೆಲ್ಲ ನಿಯಂತ್ರಿಸಬೇಕಾದ ರಾಷ್ಟ್ರೀಯ ವೈದ್ಯಕೀಯ ಆಯೋಗ ಇವತ್ತು ಸಂಪೂರ್ಣವಾಗಿ ಸರ್ಕಾರದ ಹಿಡಿತದಲ್ಲಿದೆ. ಮೊದಲು ಅದು MCI ಇತ್ತು, ಅದರಲ್ಲಿ ಕನಿಷ್ಠ ಪಕ್ಷ 100 ಜನ ಚುನಾಯಿತ ವೈದ್ಯರಾದರೆ ಇದ್ದರು. ಈ NMCಯನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ನಿಯಂತ್ರಿಸ್ತಾ ಇದೆ. ಸರ್ಕಾರಕ್ಕೆ ಸಂಬಂಧಪಟ್ಟ ಪರಿವಾರದವರೇ ಇವತ್ತು ಅಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಮಿತಿ ಸದಸ್ಯರಾಗಿ ಅಲ್ಲಿ ಕೂತಿದ್ದಾರೆ. ಇವರು ಯಾರೂ ಕೂಡ ಇವತ್ತು ವೈದ್ಯಕೀಯ ಶಿಕ್ಷಣದಲ್ಲಿ ಇರುವಂಥ ಈ ಗಂಭೀರವಾದ ಲೋಪಗಳನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದರ ಜೊತೆಗೆ ಆಯುರ್ವೇದ, ಯೋಗ, ಹೋಮಿಯೋಪತಿ ಇತ್ಯಾದಿಗಳನ್ನು ಆಧುನಿಕ ವೈದ್ಯಕೀಯ ಶಿಕ್ಷಣದಲ್ಲಿ ಕಲಬೆರಕೆ ಮಾಡಲಿಕ್ಕೆ ಕೂಡ ಈ ಸರ್ಕಾರ ಮುಂದಾಗಿದೆ. ಕೆಲ AIIMSನಲ್ಲಿ, ನಿಮ್ಯಾನ್ಸ್ನಲ್ಲಿ, ಪುದುಚೇರಿಯ ಜಿಪ್ಮರ್ನಲ್ಲಿ ಇವತ್ತು ಯೋಗ ಮತ್ತು ಆಯುರ್ವೇದಗಳನ್ನು ವೈದ್ಯಕೀಯ ಆಧುನಿಕ ವೈದ್ಯ ವಿಜ್ಞಾನದೊತ್ತಿಗೆ ಸೇರಿಸಿ ಈ ಎಲ್ಲ ಅತ್ಯುನ್ನತ ವೈದ್ಯಕೀಯ ಸಂಸ್ಥೆಗಳ ಹೆಸರನ್ನು ಇವತ್ತು ಕೆಡಿಸಲಿಕ್ಕೆ ಈ ಸರ್ಕಾರ ಮುಂದಾಗಿದೆ. ಇದನ್ನೆಲ್ಲ ಪ್ರಶ್ನಿಸಬೇಕಾದ, ಅದೇ ರೀತಿ ನೀಟಿನ ಪರೀಕ್ಷೆ ಇರ್ಬೋದು, ನೀಟಿನ ಕಳೆದ ವರ್ಷ ಕೂಡ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಆದ ಬಗ್ಗೆ ವರದಿಯಾಗಿತ್ತು. ನೀಟ್ ಪರೀಕ್ಷೆ ಆದ ಮೇಲೆ ಸೀಟು ಹಂಚಿಕೆಯಲ್ಲಿ ವಿಪರೀತ ವಿಳಂಬ ಆಗ್ತಾ ಇದೆ. ಇನ್ನೂ ಕೂಡ MBBS ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ ಸೀಟುಗಳು ಇನ್ನೂ ಕೂಡ ಹಂಚಿಕೆ ಮುಗುದಿಲ್ಲ, ಅದನ್ನು ಮುಂದುವರಿತಾನೆ ಇದೆ. ಅದರಲ್ಲಿ ಬಗೆ ಬಗೆ ಅಡೆತಡೆಗಳಿವೆ, ಅದರಲ್ಲಿ ಹಲವಾರು ಬಗೆಯ ಮೋಸಗಳಾಗ್ತಾ ಇರೋದು ವರದಿಯಾಗ್ತಾ ಇದೆ. ಇದು ಯಾವುದನ್ನು ಕೂಡ ಸರಿಪಡಿಸಲಿಕ್ಕೆ ಈ ಸರ್ಕಾರಕ್ಕೆ ರಾಜ್ಯ ಇರ್ಬೋದು, ಕೇಂದ್ರ ಇರ್ಬೋದು, ಇವುಗಳು ಮನಸ್ಸು ಮಾಡ್ತಾ ಇಲ್ಲ ಅಥವಾ ಅದು ಅವರಿಗೆ ಕೈಯಿಂದ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ಇವತ್ತು ಆಧುನಿಕ ವೈದ್ಯಕೀಯ ಶಿಕ್ಷಣ ಕೆಟ್ಟಿದೆ, ಅದರ ಏನು ಗುಣಮಟ್ಟ ಇದೆ ಅದು ಧರಾಶಾಹಿಯಾಗಿದೆ. ಇದನ್ನು ಸರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಪ್ರಯತ್ನಿಸುವ ಬದಲಿಗೆ ಇನ್ನೊಂದಷ್ಟು ಖಾಸಗಿ ವೈದ್ಯಕೀಯ ಕಾಲೇಜುಗಳನ್ನು ಅಥವಾ PPP ಮಾದರಿಯ ವೈದ್ಯಕೀಯ ಕಾಲೇಜುಗಳನ್ನು ಇವತ್ತು ತೆರೀಲಿಕ್ಕೆ ಸರ್ಕಾರಗಳು ಮುಂದಾಗಿದೆ. ಇದನ್ನು ಯಾವುದನ್ನು ಕೂಡ ನಮ್ಮ ಸರ್ಕಾರಗಳ, ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಆಗಲಿ, ಇತರ ವೈದ್ಯಕೀಯ ಸಂಘಟನೆಗಳಾಗಲಿ, ಕಿರಿಯ ವೈದ್ಯರ ಸಂಘಗಳಾಗಲಿ ಅಥವಾ ಹೆತ್ತವರಾಗಲಿ, ವಿದ್ಯಾರ್ಥಿಗಳಾಗಲಿ ಇವತ್ತು ಪ್ರಶ್ನಿಸುವ ಗೋಜಿಗೆ ಹೋಗ್ತಾ ಇಲ್ಲ. ಇದೇ ಕಾರಣಕ್ಕೆ ಈ ಎಲ್ಲ ಸಮಸ್ಯೆಗಳು ಇನ್ನಷ್ಟು ಜಟಿಲ ಆಗ್ತಾ ಇವೆ, ಇನ್ನಷ್ಟು ಹೆಚ್ಚಾಗ್ತಾ ಇವೆ. ಆದ್ದರಿಂದ ಒಟ್ಟಾರೆಯಾಗಿ ಹೇಳುವುದಾದರೆ 2025ರಲ್ಲಿ ನಮ್ಮ ಕೇಂದ್ರ ಸರ್ಕಾರ ಇನ್ನೂ ಆರೋಗ್ಯದ ವೆಚ್ಚ ಕೂಡ ಸರ್ಕಾರ ಅದು 40% ಕಡಿಮೆ ಆಗಿದೆ ಅಂತ ಹೇಳ್ತದೆ. ಆದರೆ ಇನ್ನೊಂದು ಕಡೆಯಲ್ಲಿ ಇವತ್ತು ಜನರ ಕೈಗೆಟುಕದಾಗೆ ಆರೋಗ್ಯದ ವೆಚ್ಚ ಆಗಿದೆ. ಖಾಸಗಿ ವೈದ್ಯಕೀಯ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗಳಲ್ಲಿ ಇವತ್ತು ಒಂದು ದಿವಸಕ್ಕೆ 50,000 ರಿಂದ 75,000 ರೂಪಾಯಿ ಜನರು ವೆಚ್ಚ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ನಾನು ಆಗಲೇ ಹೇಳಿದಾಗೆ ಸರ್ಕಾರಿ ಆಸ್ಪತ್ರೆಗಳನ್ನು ಏನು ಬಹಳ ಕೆಳಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಸಿಬ್ಬಂದಿಗಳು ಇಲ್ಲದ ಹಾಗೆ ಮಾಡಿ, ಖಾಸಗಿ ಆಸ್ಪತ್ರೆಗಳಿಗೆ ಆಯುಷ್ಮಾನ್ ಭಾರತ್ ಹೆಸರಲ್ಲಿ ದುಡ್ಡು ಕೊಟ್ಟು ಚಿಕಿತ್ಸೆಯನ್ನು ಖರೀದಿಸುವ ಸರ್ಕಾರ ಅಲ್ಲಿ ನಡೀತಾ ಇರುವಂಥ ಈ ಏನು ಬಹಳ ವೆಚ್ಚದಾಯಕವಾದ ಚಿಕಿತ್ಸೆಗೆ ಜನರಿಗೆ ಸಹಾಯ ಮಾಡ್ತಾ ಇಲ್ಲ, ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನಗಳಾಗ್ತಾ ಇಲ್ಲ. ಈವನ್ ಆಯುಷ್ಮಾನ್ ಭಾರತ್ನಲ್ಲಿ ಕೂಡ 1,20,000 ಕೋಟಿ ರೂಪಾಯಿ ಈಗಾಗಲೇ ಕೊಟ್ಟಿರುವ ಚಿಕಿತ್ಸೆಗೆ ಕಳೆದ ಇಷ್ಟು ವರ್ಷಗಳಲ್ಲಿ ಆಸ್ಪತ್ರೆಗಳಿಗೆ ಸಂದಾಯ ಮಾಡಲಿಕ್ಕೆ ಬಾಕಿ ಇದೆ. ಇದು ಕೇಂದ್ರ ಸರ್ಕಾರವೇ ಮಾಹಿತಿ ಕಾಯ್ದೆ ಅಡಿಯಲ್ಲಿ ಕೊಟ್ಟಿರುವಂಥ ಉತ್ತರ. ಆದ್ದರಿಂದ ಇದನ್ನೆಲ್ಲ ನಾವು ಇವತ್ತು ಪರಿಗಣಿಸಿದರೆ ಸರ್ಕಾರ ಹೇಳ್ತಾ ಇರುವುದು ಒಂದು, ನಿಜವಾಗಿ ತಳಮಟ್ಟದಲ್ಲಿ ಜನರ ಮಟ್ಟಿಗೆ ಆಗ್ತಾ ಇರೋದು ಬೇರೆಯೇ ಇದೆ. ಅದರಿಂದ ಜನರು ಇದನ್ನೆಲ್ಲ ಗಮನಿಸಿ ಜನರ ಸರ್ಕಾರದ ಕೈಯಿಂದ ಶಿಕ್ಷಣ ಮತ್ತು ಆರೋಗ್ಯ ಮೂಲಭೂತ ಹಕ್ಕುಗಳಾಗಿರುವುದರಿಂದ ಅದನ್ನು ಸರ್ಕಾರದಲ್ಲಿ ಒತ್ತಡ ಹಾಕಿ ಇದನ್ನು ಸರಿಪಡಿಸುವ ಥರ ಮಾಡಿದರೆ ಈ 2026ರಲ್ಲಾದರೂ ನಾವು ಸ್ವಲ್ಪ ಆಶಾದಾಯಕವಾಗಿ ಮುಂದಕ್ಕೆ ನೋಡ್ಬೋದು.